ಒಂದು ಸಂಬಂಧ ತುಂಬ ಹೆಲ್ದಿಯಾಗಿ ಸಾಗಬೇಕು ಅಂತ ಹೇಳಿದರೆ, ಅಥವಾ ಒಂದು ಲವ್ ತುಂಬ ಚೆನ್ನಾಗಿ ಅದು ಕಂಟಿನ್ಯೂಟಿ ಆಗಬೇಕಂತ ಹೇಳಿದ್ರೆ ಈ ಮೂರು ವಿಚಾರ ತುಂಬ ಮುಖ್ಯ ಇರುತ್ತೆ. ಅದಿಲ್ಲ, ಈ ಮೂರು ವಿಚಾರ ಇಲ್ಲ ಅಂತ ಹೇಳಿದ್ರೆ ಅದು ಲಾಂಗ್ ಟರ್ಮಲ್ಲಿ ಉಳಿಯಲ್ಲ ಆ್ಯಂಡ್ ಬ್ರೇಕಪ್ ಆಗಿಬಿಡುತ್ತೆ, ಆ ಸಂಬಂಧ ಅಳಿಸಿ ಹೋಗುತ್ತೆ. ಸೊ ಮೂರು ವಿಚಾರ ಹೇಳ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ ಆ್ಯಂಡ್ ಲೈಕ್ ಮಾಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಫಸ್ಟ್ ಪಾಯಿಂಟ್ ನೋಡೋಣ, ಏನು ಅಂತ ಹೇಳಿದ್ರೆ ಪ್ರಾಬ್ಲಮ್ ಸಾಲ್ವಿಂಗ್ ಮಾಡ್ಕೊಳ್ಳುವಂಥ ಮೆಂಟಾಲಿಟಿ ಇಬ್ಬರಲ್ಲಿ ಇರಬೇಕಾಗುತ್ತೆ, ಹುಡುಗ ಮತ್ತು ಹುಡುಗಿನಲ್ಲಿ. ಇವನ್ ಯಾವುದೇ ಒಂದು ರಿಲೇಷನ್ಶಿಪ್ ಇದ್ರೂ ಕೂಡ ಎಸ್ಪೆಷಲಿ ಅದರಲ್ಲಿ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಪ್ರಾಬ್ಲಮ್ ಸಾಲ್ವಿಂಗ್ ಮಾಡ್ಕೊಳ್ಳುವಂಥ ಗುಣ ಇರಬೇಕು. ಕೆಲವರು ಸಣ್ಣ ಪ್ರಾಬ್ಲಮ್ ಅಂದ ತಕ್ಷಣ ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ಅಂದರೆ ಪ್ರಾಬ್ಲಮ್ನ ಎಕ್ಸಿಟ್ ಮಾಡಲ್ಲ, ಇವರೇ ಎಕ್ಸಿಟ್ ಆಗ್ಲಿಕ್ಕೆ ನೋಡ್ತಿರ್ತಾರೆ. ಸೊ ಈ ಥರ ಮೆಂಟಾಲಿಟಿ ಇರೋರು ಯಾವುದೇ ಕಾರಣಕ್ಕೂ ಆ ಪ್ರೀತಿ ಅಥವಾ ಒಂದು ಸಂಬಂಧ ಉಳಿಸ್ಕೊಳ್ಳೋ ಕಷ್ಟನೇ ಪಡ್ತಾರಲ್ಲ. ಇದು ಎರಡೂ ಕಡೆಯಿಂದ ಇರಬೇಕು, ಒಂದು ಹುಡುಗ ಒಂದು ಹುಡುಗಿ ಎರಡೂ ಕಡೆಯಿಂದ ಇರಬೇಕಾಗುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಹೇಳ್ತೀವಿ. ಎಕ್ಸಾಂಪಲ್, ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂತು ಅಥವಾ ಏನೋ ಸುಳ್ಳು ಹೇಳಿರ್ತಾರೆ, ವಾಟೆವರ್ ಏನೋ ಒಂದು ತಪ್ಪು ನಡೆದು ಹೋಗಿರುತ್ತೆ, ಅದನ್ನು ಹೇಗೆ ಸರಿಪಡಿಸ್ಕೊಂಡು ಮತ್ತೆ ಅಲ್ಲಿಂದ ಮುಂದೆ ರಿಲೇಷನ್ಶಿಪ್ನ ಕಂಟಿನ್ಯೂಟಿ ಮಾಡಬೇಕು. ಸೊ ಆ ಒಂದು ಪ್ರಾಬ್ಲಮ್ ಸಾಲ್ವಿಂಗ್ ಮೆಂಟಾಲಿಟಿ ಇಬ್ಬರಲ್ಲೂ ಕೂಡ ಇದ್ದರೆ 100% ಆ ಸಂಬಂಧ ಲಾಂಗ್ ಟರ್ಮ್ ಹೋಗುತ್ತೆ. ಇದು ಒಂದನೇ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ಬರೋಣ, ಏನು ಅಂತ ಹೇಳಿದ್ರೆ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಎಕ್ಸಾಂಪಲ್, ಈಗ ಪರಿಸ್ಥಿತಿ ಅಂತ ಬಂದಾಗ ಈಗ ಒಂದೇನೋ ಎಕನಾಮಿಕಲಿ ತುಂಬ ವೀಕ್ ಆಗಿರ್ತಾರೆ ಅಂದ್ಕೊಳ್ಳೋಣ. ಸೊ ಆ ಟೈಮಲ್ಲಿ ಇಬ್ಬರೂ ಕೂಡ ಅಷ್ಟೇ, ಹುಡುಗ ಮತ್ತು ಹುಡುಗಿ ಅಥವಾ ಗಂಡ ಅಥವಾ ಹೆಂಡತಿ, ಏನು ಅದನ್ನು ಹ್ಯಾಂಡಲ್ ಮಾಡಬೇಕಾಗುತ್ತೆ. ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಳೋದು ಅಂದರೆ ನೋಡಿ, ಈಗ ಸೋರ್ಸ್ ಆಫ್ ಇನ್ಕಮ್ ಕಡಿಮೆ ಬರ್ತಾ ಇದೆ ಅಂದಾಗ ಅವಶ್ಯಕತೆ ಏನಿದೆ ಮನೆಗೆ ಅದನ್ನು ಮಾತ್ರ ತಗೊಂಡು ಯೂಸ್ ಮಾಡಿ ಆ ಜೀವನ ಸಾಗಿಸುವಂಥದ್ದು, ಇದಕ್ಕೆ ಪರಿಸ್ಥಿತಿ ಹ್ಯಾಂಡ್ಲಿಂಗ್ ಅಂತ ಹೇಳ್ತೀವಿ. ಅಥವಾ ಈ ಕೆಲವ್ರು ಏನು ಮಾಡ್ತಾರೆ, ಗಂಡನ ಸಂಬಳ ಕಡಿಮೆ ಬರ್ತಾ ಇರುತ್ತೆ ಪಾಪ, ಅದರಲ್ಲಿ ಹೆಂಗೋ ಒಂದು ಜೀವನ ಸಾಗ್ತಿರುತ್ತೆ, ನನಗೆ ಬಂಗಾರ ಬೇಕು, ಒಡವೆ ಬೇಕು ಅಂತ ಕೆಲವು ಹೆಣ್ಮಕ್ಳು ಕೇಳ್ತಾರೆ. ಅಥವಾ ಕೆಲವ್ರು ಏನು ಮಾಡ್ತಾರೆ, ದುಡಿಯೋದೇ ಕಡಿಮೆ ಕೆಲವು ಗಂಡು ಮಕ್ಕಳು, ಅದರಲ್ಲಿ ಹೆಂಡ ಎಣ್ಣೆ ಮತ್ತೊಂದು ಇನ್ನೊಂದು ಹೋಗ್ತಾರೆ. ಇದನ್ನಲ್ಲ, ಹೆಂಡತಿ ಮತ್ತು ಗಂಡ ಅಥವಾ ಒಂದು ಹುಡುಗ ಒಂದು ಹುಡುಗಿ, ಆ ಪರಿಸ್ಥಿತಿ, ಈಗ ಮನೆಯಲ್ಲಿ ಏನೋ ಒಂದು ಕೆಟ್ಟ ಘಟನೆಗಳು ನಡೆದು ಹೋಗುತ್ತೆ, ಆ ಕೆಟ್ಟ ಘಟನೆಗಳು ನಡೆದಾಗಲೂ ಕೂಡ ಆ ಪರಿಸ್ಥಿತಿಗೆ ಅನುಗುಣವಾಗಿ ನಡ್ಕೊಂಡು ಹೋಗೋದು ಇಬ್ಬರೂ ಕೂಡ. ಇದಕ್ಕೆ ನಾವು ಸಿಚುವೇಶನ್ ಹ್ಯಾಂಡ್ಲಿಂಗ್, ಪರಿಸ್ಥಿತಿನ ನಿಭಾಯಿಸೋದು ಅಂತ ಹೇಳ್ತೀವಿ. ಇದು ಪ್ರತಿ ರಿಲೇಷನ್ಶಿಪ್ಪಲ್ಲಿ ಎಸ್ಪೆಷಲಿ ಎರಡು ವ್ಯಕ್ತಿಗಳ ಮಧ್ಯೆ ಎರಡು ಮನಸ್ಥಿತಿ ಸರಿ ಇರಬೇಕು ಅಂದರೆ ಈ ಪರಿಸ್ಥಿತಿನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ, ಸಿಚುವೇಶನ್ ಅಂಡರ್ಸ್ಟ್ಯಾಂಡಿಂಗ್ ತೊಗೊಳ್ಬೇಕಾಗತ್ತೆ. ಇಬ್ಬರಲ್ಲೂ ಇರಬೇಕು, ಮತ್ತು ಯಾರೋ ಒಬ್ಬರು ಅದನ್ನು ಆ ಥರ ಮೆಂಟಾಲಿಟಿ ಒಳಗಡೆ ಇದ್ದರೆ ಅದು ವೇಸ್ಟ್ ಆಗಿಬಿಡುತ್ತೆ, ರೈಟ್? ಸೆಕೆಂಡ್ ಪಾಯಿಂಟ್ಸ್ ನಿಮ್ಗೆ ಕ್ಲಾರಿಟಿ ಕೊಟ್ಟಿದೆ ಅಂತ ಅನ್ಕೋತೀನಿ. ಆ್ಯಂಡ್ ಥರ್ಡ್ ಪಾಯಿಂಟಿಗೆ ಹೋಗೋಣ. ಆಪ್ಷನಲ್ ಆಗಿ ನೋಡಬೇಡಿ ಒಬ್ರಿಗೊಬ್ರು. ಎಕ್ಸಾಂಪಲ್, ಎಷ್ಟೋ ಜನ ಏನಂದರೆ ಶುರುವಾತಲ್ಲಿದ್ದಂಥ ರೆಸ್ಪೆಕ್ಟ್ ಆಗಲಿ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಇಂಟ್ರೆಸ್ಟ್, ಕಾಳಜಿ, ಫೋಕಸ್, ಕನ್ಸರ್ನ್ ಎಲ್ಲರನ್ನೂ ಕೂಡ ಶುರುವಾತಲ್ಲಿ ಮಾತ್ರ ಇಟ್ಕೊಳ್ತಾರೆ. ಆಮೇಲೆ ಹೋಗ್ತಾ ಹೋಗ್ತಾ ಆಪ್ಷನಲ್ ಆಗಿ ನೋಡ್ತಾರೆ, ಬಂದರೆ ನಡೆಯುತ್ತೆ, ಅವ್ರು ಇರದೆ ಹೋದರೂ ನಡೆಯುತ್ತೆ, ಸೊ ಅವ್ರು ಬಂದರು ಊಟ ಮಾಡ, ಏನೋ ಒಂದು ಕೇವಲವಾಗಿ ಅವ್ರ ಯೋಚನೆ ಒಳಗಡೆ ಕೇವಲ ನೋಡ್ತಾರೆ. ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅದು ಯಾವುದೇ ಕಾರಣಕ್ಕೆ ಇರ್ಬಾರ್ದು. ಯಾವತ್ತೂ ಫೋಕಸ್ ಆಗಿರ್ಬೇಕು, ಅವರೇ ಮೇಜರ್ ಆಗಿರ್ಬೇಕು.
ನೀವಿಬ್ಬರು ಇದ್ದಾಗಲೇ ನಿಮ್ಮ ಸಂಬಂಧ, ನಿಮ್ಮ ಪ್ರೀತಿ, ನಿಮ್ಮ ಒಂದು ಸಂಸಾರ ಎಲ್ಲ ಶುರು ಆಗೋದು ಶುರು. ಒಬ್ರಿಗೊಬ್ರು ಆ ಒಂದು ಮೇಜರ್, ನೀನೇ ನನ್ನ ಲೈಫಲ್ಲಿ, ನೀನು ನನ್ನ ಲೈಫಲ್ಲಿ, ಒಬ್ರಿಗೊಬ್ರು ಅಂದ್ಕೊಳ್ಬೇಕು. ಇದು ಮೇಜರ್ ಅನ್ನೋ ವಿಚಾರಕ್ಕೆ ಬಂದಾಗ ನೀವು ಅವ್ರಿಗೆ ಇಂಟ್ರೆಸ್ಟ್ ಕೊಡ್ತೀರಾ, ಕಾಳಜಿ ತೋರಿಸ್ತೀರಾ, ಪ್ರೀತಿ ತೋರಿಸ್ತೀರಾ, ಟೈಮ್ ಕೊಡ್ತೀರಾ, ರೆಸ್ಪೆಕ್ಟ್ ಕೊಡ್ತೀರಾ. ಇದೆಲ್ಲ ಆಗೋದು ಯಾವಾಗ? ನೀವು ಮೇಜರಾಗಿ ತಗೊಂಡಾಗ. ನೀವು ಮೇಜರಾಗಿ ತಗೊಂಡಿಲ್ಲ ವ್ಯಕ್ತಿಗಳನ್ನ ಅಂತ ಹೇಳಿದಾಗ, ಈಗ ಈ ಥರ ಗಂಡ ಹೆಂಡ್ತಿ ಮಧ್ಯೆ, ಏ ಬಿಡು ನನ್ನ ಗಂಡ, ಆ ಥರ ನೆಗ್ಲಿಯನ್ಸಿ ಮನೋಭಾವನೆ, ಬಿಡು ನನ್ನ ಹೆಂಡ್ತಿ, ಆ ಥರ ನೆಗ್ಲಿಯನ್ಸಿ ಮನೋಭಾವನೆ ಇರಬಾರ್ದು. ಅವಾಗೇನಾಗುತ್ತೆ, ನೀವು ಅವ್ರಿಗೆ ಟೈಮ್ ಕೊಡೋಕ್ಕೆ ಆಗಲ್ಲ. ಬೇಕಂದ್ರೆ ನೀವೇ ಕೇವಲ ನೋಡ್ತಾ ಇದ್ದೀರಾ ನಿಮ್ಮ ಯೋಚನೆ ಒಳಗಡೆ, ಅವಾಗ ಹೆಂಗೆ ನೀವು ಅವರಿಗೆ ಟೈಮ್ ಕೊಡೋಕ್ಕೆ ಸಾಧ್ಯ? ಸೊ ಆಪ್ಷನಲ್ ಆಗಿಡದೆ ಮೇಜರಾಗಿ ತಗೊಂಡಾಗ ನಿಮ್ಮ ಲೈಫಲ್ಲಿ, ಸೊ ಆವಾಗ ಏನಾಗುತ್ತೆ, ಈಚ್ ಅದರ್ ಬಾಂಡಿಂಗ್ ಬೆಳೆಯೋಕ್ಕೆ ಶುರು ಆಗುತ್ತೆ, ಅಲ್ಲಿ ಪ್ರೀತಿ ಇನ್ನೂ ಚೆನ್ನಾಗಿರೋಕ್ಕೆ ಶುರು ಆಗುತ್ತೆ. ಮೇಜರಾಗಿ ಮೂರು ಟಿಪ್ಸು ತುಂಬ, ಅಂದರೆ ಮೂರು ವಿಚಾರ ತುಂಬ ಮುಖ್ಯ ಇರುತ್ತೆ. ನಿಮ್ಮ ಪ್ರೀತಿಲಿ ಇದೆಯಲ್ಲ ಚೆಕ್ ಮಾಡ್ಕೊಳ್ಳಿ. ಸೊ ಸಪೋಸ್ ಇದ್ದರೆ ನೀವು ಹ್ಯಾಪಿ, ನಿಮ್ಮ ಸಂಬಂಧ ಇನ್ನೂ ಚೆನ್ನಾಗಿರಲಿ ಅಂತ ನಾನು ಬಯಸ್ತೀನಿ. ಸಪೋಸ್ ಇಲ್ಲ ಅಂದರೆ ಇದನ್ನು ತಿದ್ಕೊಳ್ಳಿ, ಇದನ್ನು ಬೆಳೆಸ್ಕೊಳ್ಳಿ, ಬಿಲ್ಡ್ ಮಾಡ್ಕೊಳ್ಳಿ. ವಿಡಿಯೋನ ನೋಡಿ ಆ್ಯಂಡ್ ಎಷ್ಟೋ ಲವ್ವರ್ಸ್ ಇದ್ದಾರೆ ಅವ್ರುಗಳಿಗೆ ಶೇರ್ ಮಾಡಿ, ಎಲ್ಲ ಒಂದು ಕಡೆ ಆ ಸಂಬಂಧ ಉಳಿಸ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಹಸ್ಬೆಂಡ್ ಆ್ಯಂಡ್ ವೈಫ್ಗಳಿಗೆ ಶೇರ್ ಮಾಡಿ, ಅದು ಕೂಡ ಎಲ್ಲೋ ಒಂದು ಕಡೆ ಆ ಸಂಬಂಧಗಳನ್ನ ಉಳಿಸ್ಕೊಳ್ಳೋಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ಖಾಲಿ ಇದೆ, ಟಕಟಕ ಅಂತ ಕಮೆಂಟ್ ಮಾಡೋಕ್ಕೆ ಶುರು ಮಾಡಿ, ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗೋಣ. ನಮಸ್ತೆ.